ಕಲಿಧರ್ಮ ಇಲ್ಲ ಅಂದರೆ, ಕಲಿಪುರುಷ ಇಲ್ಲ ಅಂದರೆ, ಶನೇಶ್ವರ ಇಲ್ಲ ಅಂದರೆ, ಜ್ಯೇಷ್ಠಲಕ್ಷ್ಮಿ ಇಲ್ಲ ಅಂದರೆ, ರಾಹು ಕೇತು ಇಲ್ಲ ಅಂದರೆ, ಅಂದರೆ ಇವರೆಲ್ಲ ಒಟ್ಟಿಗೆ ಒಂದು ಟೀಮ್. ಇವರಿಲ್ಲ ಅಂದರೆ ಇಡೀ ಸೃಷ್ಟಿ ಧರ್ಮ ನಿಂತೋಗುತ್ತೆ, ಸೃಷ್ಟಿ ಕಾರ್ಯ ನಿಂತೋಗುತ್ತೆ. ಇದರಲ್ಲಿ ಯಾವುದೇ ಡೌಟ್ ಇಲ್ಲ ನನ್ನ ಪ್ರಕಾರ. ಓಂ ಶಾಂತಿ. ನಿಮಗೆ ಹಾಗೂ ಇವರು ಯಾರು ಇಷ್ಟಪಡ್ತಾರೆ ಒಳ್ಳೆಯವರು ಅವರೇ ಒಳ್ಳೆಯದಾಗಲಿ. ಇವರೇ ಇವರೇ ಕಲಿಪುರುಷ ಅಥವಾ ಕಲಿಧರ್ಮ ಅವರ ಟೀಮ್ ಇರುತ್ತಲ್ಲ, ಅವ್ರ ಟೀಮ್ ಬಗ್ಗೆ ನೀವು ಈಗಾಗಲೇ ತಿಳ್ಕೊಂಡಿದ್ದೀರ. ಈಗಾಗಲೇ ಕರ್ಮ ಕಲಿಧರ್ಮಲ ಕರ್ಮ ಅಂತ part one, part two, part three ಈ ಥರ ನೀವು ನೋಡಿದಿರ, ಕರೆಕ್ಟಾ? ಪಾರ್ಟ್ ತ್ರೀವರೆಗೂ ನೀವು ನೋಡಿದಿರ. ಈಗ ಪಾರ್ಟ್ ಫೋರ್ ಅಂತ ಹೇಳ್ಕೊಳ್ಳಿ. ಇದು ಹಿಂದೆ ಯಾರು ನೋಡಿಲ್ಲ ಅದೆಲ್ಲ ನೋಡಿ, ಇದು ನೆಕ್ಸ್ಟ್ ಕಂಟಿನ್ಯೂ ಮಾಡಿ. ನೋಡಿರೋರು ಕಂಟಿನ್ಯೂ ಮಾಡಿ. ಇವರೇ ಕಲಿಧರ್ಮ ಕಲಿಪುರುಷ ಹಾಗೆ ರಾಹು ಕೇತು ಹಾಗೆ ಶನೇಶ್ವರ ಹಾಗೆ ಜ್ಯೇಷ್ಠಲಕ್ಷ್ಮಿ ಇವರು ಇಲ್ಲ ಅಂದರೆ ಏನಾಗುತ್ತೆ? ಇವರಿಲ್ಲ ಅಂದರೆ ಏನಾಗುತ್ತೆ? ಇಡೀ ಸೃಷ್ಟಿ ಕಾರ್ಯದಲ್ಲಿ ಏರುಪೇರಾಗುತ್ತೆ, ಏರುಪೇರು. ಅಥವಾ ಸೃಷ್ಟಿ ಕಾರ್ಯಾಲಯ ನಿಂತೋಗುತ್ತಿಲ್ಲ, ಹೇಳಕ್ಕೆ ಬರಲ್ಲ. ಕಲಿಧರ್ಮ ಇಲ್ಲ ಅಂದರೆ, ಕಲಿಪುರುಷ ಇಲ್ಲ ಅಂದರೆ, ಶನೇಶ್ವರ ಇಲ್ಲ ಅಂದರೆ, ಜ್ಯೇಷ್ಠಲಕ್ಷ್ಮಿ ಇಲ್ಲ ಅಂದರೆ, ರಾಹು ಕೇತು ಇಲ್ಲ ಅಂದರೆ, ಅಂದರೆ ಇವರೆಲ್ಲ ಒಟ್ಟಿಗೆ ಒಂದು ಟೀಮ್. ಇವರಿಲ್ಲ ಅಂದರೆ ಇಡೀ ಸೃಷ್ಟಿ ಧರ್ಮ ನಿಂತೋಗುತ್ತೆ, ಸೃಷ್ಟಿ ಕಾರ್ಯ ನಿಂತೋಗುತ್ತೆ. ಇದರಲ್ಲಿ ಯಾವುದೇ ಡೌಟ್ ಇಲ್ಲ ನನ್ನ ಪ್ರಕಾರ. ಹೇಗೆ ಅಂತ ನೋಡೋಣ ಇವತ್ತು ಈ ಚಾಪ್ಟ್ರಲ್ಲಿ. ಇವರು ನಮಗೆ ಒಬ್ಬ ಗುರುಗಳಿದ್ದಂಗೆ. ಇವರು ಕಲಿಧರ್ಮ ಕಲಿಪುರುಷ ನಮಗೆ ಒಳ್ಳೆ ಗುರು ಇದ್ದಂಗೆ. ಹಾಗೆ ರಾಹು ಕೇತು ನಮಗೆ ಒಳ್ಳೆ ಗುರುಗಳಿದ್ದಂಗೆ. ಹಾಗೆ ಶನೇಶ್ವರ ಜ್ಯೇಷ್ಠ ಲಕ್ಷ್ಮಿ ಇವರು ನಮಗೆ ಒಳ್ಳೆ ಗುರುಗಳಿದ್ದಂಗೆ. ಇವರಿಂದ ನಮಗೆ ತುಂಬ ತುಂಬ ಸಹಾಯ ಎಲ್ಲ ಆಗಿರುತ್ತೆ. ಒಂದು ರೀತಿಯಲ್ಲಿ ಗುರುಗಳೇ ಇವರು. ಇವರು ನಮಗೆ ಶಿಕ್ಷೆ ಕೊಟ್ಟರು ಕೂಡ ನಮಗೆ ಗುರುರೇ ಅಲ್ವಾ. ಕಷ್ಟಗಳು ನಮಗೆ ಬರುತ್ತೆ, ದುಃಖ ನಮಗೆ ಬರುತ್ತೆ ಇವರಿಂದ, ನೋವುಗಳು ಬರುತ್ತೆ ಇವರಿಂದ, ಕೇತು ಒಬ್ಬರು ಬಿಟ್ಟು. ಆದರೆ ಇದರಿಂದ ನಾವು ಎಷ್ಟು ಪಾಠ ಕಲಿತೀವಿ ನಮ್ಮ ಜೀವನದಲ್ಲಿ, ಎಷ್ಟು ಅನುಭವ ಕಲಿತೀವಲ್ವ, ಅದಕ್ಕೆ ನಮಗೆ ಇವರು ಗುರು ಇದ್ದಂಗೆ. ನೋಡೋಣ ಯಾವ್ಯಾವ ರೀತಿ ಯಾರು ಕಷ್ಟ ಕೊಡ್ತಾರೆ, ನೋಡ್ರಿ, ಮೊದಲಿಗೆ ನಾವು ಪಾಪ ಕರ್ಮಗಳು ಮಾಡಬೇಕು, ಪುಣ್ಯ ಕರ್ಮಗಳು ಮಾಡಬಾರ್ದು. ಚೆಂದಾಗಿ ಡ್ರಿಂಕ್ಸ್ ಮಾಡಬೇಕು, ನಾನ್ ವೆಜ್ ತಿನ್ನಬೇಕು, ಕಳ್ತನ ಮಾಡಬೇಕು, ಮೋಸ ಮಾಡಬೇಕು, ವಂಚನೆ ಮಾಡಬೇಕು. ಈ ರೀತಿ ಮನಸ್ಥಿತಿ ಕಲಿಧರ್ಮಂದಿರುತ್ತೆ, ಕಲಿಪುರುಷಂದಿರುತ್ತೆ. ಯಾವಾಗ ಈ ರೀತಿ ಕಲಿಪುರುಷಂದು ಈ ರೀತಿ ಮನಸ್ಥಿತಿ ಇರುತ್ತೆ, ಅದು ರಾಹು ಗ್ರಹ ಇದೆಯಲ್ಲ, ರಾಹು ಗ್ರಹ ಅಥವಾ ರಾಹು ಅನ್ನೋ ಒಬ್ಬ ದೇವರ ಸ್ಥಾನ ಸಿಕ್ಕಿದೆ ರಾಹುಗೆ. ದೇವತೆಗಳಲ್ಲಿ ಒಬ್ಬ ರಾಹು. ಈಗ ಮೊದಲು ದೈತ್ಯ, ಈಗ ದೇವತೆಗಳಲ್ಲಿ ಒಂದು ಸ್ಥಾನಮಾನ ಸಿಕ್ಕಿದೆ ರಾಹು ಕೇತುಗೆ. ಆದ್ದರಿಂದ ದೇವತೆಗಳು ಅಂತೇಳಿ ನಾವು ಪೂಜೆ ಮಾಡ್ತೀವಿ ರಾಹು ಕೇತುಗೆ. ನವಗ್ರಹಗಳನ್ನು ಸುತ್ತುತ್ತೀವಿ ದೇವಸ್ಥಾನಗಳ ಹತ್ರ. ದೇವರ ಸ್ಥಾನ ಸಿಕ್ಕಿದೆ, ದೇವತೆಗಳಲ್ಲಿ ಒಂದು ಸ್ಥಾನ ಇದೆ ರಾಹು ಕೇತುಗೆ. ಈ ಕಥೆ ಎಲ್ಲ ನಾವು ಇದೇ part one, part two, part ತ್ರೀನಲ್ಲಿ ನೀವು ನೋಡ್ಬೋದು, ರಾಹು ಕೇತು ಬಗ್ಗೆ ನೋಡ್ಬೋದು. ಈಗ ನಾವು ಕಂಟಿನ್ಯೂ ಮಾಡೋಣ. ಆದರೂ ಕೂಡ ರಾಹು ಮೇಲೆ ಯಾರ ಪ್ರಭಾವ? ಕಲಿ ಪ್ರಭಾವ, ಕಲಿಪುರುಷನ ಪ್ರಭಾವ ಬೀಳುತ್ತೆ. ಯಾವಾಗ ಕಲಿಪುರುಷ ಪ್ರಭಾವ ಬೀಳುತ್ತೆ ರಾಹು ಮೇಲೆ, ರಾಹು ಸ್ಪೀಡಾಗಿ ಸುತ್ತಕ್ಕೆ ಶುರು ಮಾಡ್ತಾನೆ. ಅಂದರೆ ಮನುಷ್ಯರ ಮೇಲೆ ತನ್ನ ಪ್ರಭಾವ ಬೀರ್ತಾನೆ. ಪ್ರಭಾವ ಬೀರುತ್ತೆ ಆಟೋಮೆಟಿಕ್ಕಾಗಿ ಆಟೋಮೆಟಿಕ್ಕಾಗಿ ಬೇಕಂತಲೇ ರಾಹು ಏನು ಪ್ರಭಾವ ಬೀರಲ್ಲ, ಅದು ಕಲಿಪುರುಷನ ಕೆಲಸ, ಕಲಿಪುರುಷನ ಕೆಲಸ. ಉದಾಹರಣೆಗೆ ಸೂರ್ಯ ಭಗವಾನನ ಬೆಳಕು ಚಂದ್ರ ಭಗವಾನನ ಮೇಲೆ ಬಿದ್ದರೇ ನಮಗೆ ಬೆಳಕು ಕಾಣೋದು. ಸೂರ್ಯ ಭಗವಾನನ ಬೆಳಕು ಚಂದ್ರನ ಮೇಲೆ ಬೀಳಲಿಲ್ಲ ಅಂದರೆ, ಚಂದ್ರಗ್ರಹದ ಮೇಲೆ ಬೀಳಲಿಲ್ಲ ಅಂದರೆ ನಮ್ಮ ಭೂಮಿಗೆ ಬೆಳಕಿರೋದಿಲ್ಲ. ಅದೇ ರೀತಿ ಕಲಿಪುರುಷನ ಪ್ರಭಾವ. ಕಲಿಪುರುಷ ಯಾವುದೋ ಒಂದು ಶುದ್ರ ಗ್ರಹನೋ ಇನ್ನೊಂದು ಗ್ರಹನೋ ಏನೋ ಅಂತ ತಿಳ್ಕೊಬಿಡಿ, ಯಾವುದೋ ಶುದ್ರ ನಕ್ಷತ್ರನೋ ಯಾವುದೋ ಗ್ಯಾಲಕ್ಸಿನೋ ಅಂತ ತಿಳ್ಕೊಬಿಡಿ. ಕಲಿಪುರುಷ ಅಂದರೆ ಅವ್ರದ್ದು ಒಂದು ಲೋಕ ಇರುತ್ತಲ್ಲಪ್ಪ, ಕಲಿಪುರುಷಂದಿರಲ್ವ, ಕಲಿಧರ್ಮದಿರಲ್ವ, ಹಂಗಿರುತ್ತೆ. ಆ ಒಂದು ಕ್ಷುದ್ರ ಗ್ರಹ ಗ್ಯಾಲಕ್ಸಿ ನಕ್ಷತ್ರ ಯಾವುದೋ ಒಂದು ಕಲಿಪುರುಷ ಕಲಿಧರ್ಮ ಅಂತ ತಿಳ್ಕೊಳ್ಳಿ, ಅದು ಯಾರ ಮೇಲೆ ಬೀಳುತ್ತೆ? ರಾಹು ಮೇಲೆ ಬೀಳುತ್ತೆ. ರಾಹು ಗ್ರಹ ಅಂತ ತಿಳ್ಕೊಳ್ಳಿ, ಪ್ಲ್ಯಾನೆಟು ಪ್ಲೋಟೋ ಪ್ಲೂಟೋ ಲಿಪ್ಚುಲ್ ಅಂತಿರಲ್ಲ, ಯುರೇನಸ್ ಅಂತಿರಲ್ಲ, Uranus Pluto Pluto Uranus Neptune ಅಂತಿರಲ್ಲ, ಹಾಗೆ ಇದೆಲ್ಲಾಗುತ್ತೆ. ರಾಹು ಪ್ರಭಾವ ಭೂಮಿ ಮೇಲೆ ಬೀಳುತ್ತೆ. ಭೂಮಿಯಲ್ಲಿ ನಾವಿರ್ತೀವಿ. ರಾಹು ಕ್ಯಾರೆಕ್ಟ್ರಲ್ಲೂ ಹಸಿವು, ಹೆಚ್ಚಾಗಿ ಹಸಿವು. ರಾಹು ಕ್ಯಾರೆಕ್ಟ್ರಲ್ಲೂ ಹೆಚ್ಚಾಗಿದೆ, ಹೆಚ್ಚಾಗಿ ಸೋಂಬೇರಿತನ, ಪುಕ್ಕಟಾಗಿ ದುಡ್ಡು ಬರಬೇಕು, ಬಿಟ್ಟಿ ಭಾಗ್ಯಗಳು ಬರಬೇಕು, ದುಡಿಬಾರ್ದು, ಹೆಚ್ಚಾಗಿ ತಿನ್ನಬೇಕು, ಕುಡಿಬೇಕು, ಎಂಜಾಯ್ ಮಾಡಬೇಕು, ಇದು ರಾಹುದು. ಇದಕ್ಕೆ ಎಲ್ಲಿಂದ ಬಂತು? ಸೂರ್ಯ ಭಗವಾನನ ಬೆಳಕು ಚಂದ್ರನ ಮೇಲೆ ಬಿದ್ದು ಭೂಮಿ ಮೇಲೆ ಹೆಂಗೆ ಬೀಳುತ್ತೋ, ಕಲ್ಕಿ ಕಲಿಪುರುಷನ ಒಂದು ಶಕ್ತಿ ರಾಹು ಮೇಲೆ ಬಿದ್ದು ಅದು ಭೂಮಿ ಮೇಲೆ ಬರುತ್ತೆ, ದೇವತೆಗಳ ಮೇಲೆ ಬೀಳುತ್ತೆ, ಸುತ್ತಲೂ ಇರೋ ಗ್ರಹಗಳ ಮೇಲೆ ಪರಿಣಾಮ ಬೀರುತ್ತೆ.
ಯಾರ್ದು? ರಾಹುದು. ಆಗ ಅಲ್ಲಿ ವಾಸ ಮಾಡ್ತಾರಲ್ಲ ಗ್ರಹಗಳಲ್ಲಿ, ನಕ್ಷತ್ರಗಳಲ್ಲಿ, ಅವ್ರ ಮೇಲೆ ಬಿದ್ದಾಗ ಎಲ್ಲ ರಾಹು ಕ್ಯಾರೆಕ್ಟ್ರ್ ಬರುತ್ತೆ, ಅವ್ರ ಬುದ್ಧಿ ಚೇಂಜ್ ಆಗುತ್ತೆ ಬೇರೆಯವ್ರದ್ದು. ಯಾವಾಗ ರಾಹು ಶಕ್ತಿ ಇವ್ರ ಮೇಲೆ ಬಿತ್ತು ಪ್ರಭಾವ, ಆವಾಗ ಅವ್ರಿಗೆ ಬುದ್ಧಿ ಚೇಂಜ್ ಆಗುತ್ತೆ, ಬೇರೆ ಬೇರೆ ಥರ ಆಸೆಗಳು ಉಟ್ಕೊಳ್ತವೆ, ದುರಾಸೆ ಉಟ್ಕೊಳ್ಳುತ್ತೆ. ಇದೆಲ್ಲ ನಾನು ಹಿಂದೆ ಹೇಳಿದ್ದೀನಿ, ಓಕೆನಾ? ಅದನ್ನು ನೋಡಿ, ಆಗ ಅದು ಹಿಂದಿನ ಪಾರ್ಟ್ ನೋಡಿ ಆಮೇಲೆ ಇದನ್ನು ನೋಡಿ ದಯವಿಟ್ಟು, ಇಲ್ಲಾಂದರೆ ಪದೇ ಪದೇ ಎಲ್ಲ ಹೇಳ್ಕೋಬೇಕಾಗುತ್ತಲ್ಲ, ಓಕೆನಾ? ಆಗ ಮನುಷ್ಯರು ತಮ್ಮ ವಿಕೃತಿಯನ್ನು ತೋರಿಸ್ತಾರೆ, ವಿಕೃತಿ ಮನಸ್ಥಿತಿಯಲ್ಲಿ ತೋರಿಸ್ತಾರೆ, ಕೆಟ್ಟ ಕೆಟ್ಟ ಬುದ್ಧಿ ತೋರಿಸ್ತಾರೆ. ಇದರಿಂದ ಕೆಟ್ಟ ಕೆಟ್ಟ ಬುದ್ಧಿ ಬಂದರೂ ಕೂಡ ಕೇತು ಕೇತು ಪಕ್ಕದಲ್ಲೇ ಇರ್ತಾನೆ. ಕೇತು ಹೇಳ್ತಾರೆ ಇದೆಲ್ಲ ಮಾಡಬಾರ್ದು ಮಾಡಬಾರ್ದು, ಈ ತಪ್ಪುಗಳು ತಪ್ಪು ತಪ್ಪು, ಹಿಂಗೆ ಮಾಡಬಾರ್ದು ಹಂಗೆ ಮಾಡಬಾರ್ದು ಅಂತ. ಆದರೆ ಕೇಳಲ್ಲ, ತಪ್ಪುಗಳು ನಡೀತವೆ, ಶಿಕ್ಷೆ ಅನುಭವಿಸ್ಬೇಕಾಗತ್ತೆ. ಏನೇನು ಶಿಕ್ಷೆ? ರೋಗಗಳು, ಮನುಷ್ಯನಿಗೆ ರೋಗಗಳು ಬರುತ್ತೆ. ಯಾವಾಗ ಮನುಷ್ಯ ತಪ್ಪುಗಳು ಮಾಡ್ತಾನೆ ರಾಹು ಪ್ರಭಾವದಿಂದ, ಕಲಿ ಪ್ರಭಾವದಿಂದ, ಆವಾಗ ಪಾಪಕರ್ಮ ಹೊತ್ಕೋಬೇಕಾಗುತ್ತೆ. ಯಾವಾಗ ಪಾಪಕರ್ಮ ಹೊತ್ಕೊಳ್ತಾರೆ ಆವಾಗ ಶನೇಶ್ವರ ಬಂದು ಹೆಗಲ ಮೇಲೆ ಕೂತ್ಕೊಳ್ತಾರೆ. ಯಾವಾಗ ಶನೇಶ್ವರ ಕೂತ್ಕೊಳ್ತಾರೆ ಆವಾಗ ಕಷ್ಟಗಳು ಅನುಭವಿಸ್ತಾರೆ. ನೀವೇ ನೋಡಿರ್ಬೋದು ಎಷ್ಟೋ ಕಷ್ಟಗಳು, ಲಾಭ ನಷ್ಟ ಅಂತೀವಲ್ಲ, ಬರೀ ನಷ್ಟ ನಷ್ಟ, ಎಲ್ಲ ಜೈಲು ಸೇರ್ತೀವಿ, ಇಲ್ಲ ಹಾಸ್ಪಿಟಲ್ ಸೇರ್ತೀವಿ, ಎಲ್ಲೋ ಆಕ್ಸಿಡೆಂಟ್ಗಳಾಗುತ್ತೆ, ಎಲ್ಲೋ ಸಾವು ಬರುತ್ತೆ, ಎಲ್ಲೋ ಕಳ್ಕೊಳ್ತೀವಿ, ನಷ್ಟ ಅನುಭವಿಸ್ತೀವಿ. ಸಾಕಷ್ಟು ವೀಡಿಯೋಗಳಲ್ಲಿ ಇದ್ದೇ ಹಾಕಿದ್ದಿಲ್ಲ ನೋಡಿ, ಏನೆಲ್ಲ ನಷ್ಟ ಕಷ್ಟಗಳು ಸಿಕ್ಕಾಕೊಳ್ತೀವಲ್ಲ ಅವತ್ತು ದುರಾದೃಷ್ಟಕ್ಕೆ ಒಳಗಾಗ್ತೀವಿ, ದಾರಿದ್ರ್ಯಕ್ಕೆ ಒಳಗಾಗ್ತೀವಿ. ಶನೇಶ್ವರ ಬಂದು ಕೂತ್ಕೊಳ್ರಿ, ಶನೇಶ್ವರ ಬಂದು ಯಾವಾಗ ಕೂತ್ಕೊಳ್ತಾರೆ ಆವಾಗ ಎಲ್ಲ ಕಳ್ಕೊಳ್ತೀವಿ, ಐಶ್ವರ್ಯ ಕಳ್ಕೊಳ್ತೀವಿ. ಆವಾಗ ಜ್ಯೇಷ್ಠ ಲಕ್ಷ್ಮಿ ಬಂದಲ್ಲಿ ಕೂತ್ಕೊಳ್ತಾಳೆ. ಜ್ಯೇಷ್ಠ ಲಕ್ಷ್ಮಿ ಅಂದರೆ ಯಾರು? ದಾರಿದ್ರ ಲಕ್ಷ್ಮಿ ಬ ದಾರಿದ್ರ ಒಕ್ಕರ್ಸ್ಕೊಂಡಿರುತ್ತೆ, ಜ್ಯೇಷ್ಠ ಲಕ್ಷ್ಮಿ ಕೂತ್ಕೊಳ್ತಾಳೆ. ನಾವೆಲ್ಲ ಕಳ್ಕೊಂಡಿರ್ತೀವಿ, ನಷ್ಟ ನಷ್ಟ ನಷ್ಟ. ಎಲ್ಲರೂ ನನಗೆ ಕಾಲ್ ಮಾಡ್ತಾರೆ, ಗುರುಜಿ ಎಲ್ಲಾದರೂ ಸಲಹೆ ಕೊಡಿ, ಗುರುಜಿ ಎಲ್ಲಾದರೂ ಮಾಡಿ, ಗುರುಜಿ ಎಲ್ಲಾದರೂ ಮಾಡಿ, ಗುರುಜಿ ಎಲ್ಲಾದರೂ ಸಲಹೆ ಕೊಡಿ. ಸಾಲಗಳಲ್ಲಿ ಸಿಕ್ಕಾಗ್ಬಿಟ್ಟಿದ್ವಿ, ರೋಗಗಳಲ್ಲಿ ಸಿಕ್ಕಾಗ್ಬಿಟ್ಟಿದ್ವಿ. ಯಾರೋ ನನ್ನ ಮಗ ಇದ್ದವಲೇ ಒಬ್ಬ ಮಗ ಸತ್ತೋಗ್ಬಿಟ್ಟ, ಆಕ್ಸಿಡೆಂಟಾಗಿ ಹೋಗ್ಬಿಟ್ರು ತಂದೆ ತಾಯಿ, ಆಕ್ಸಿಡೆಂಟಾಗಿ ಹೋಗ್ಬಿಟ್ರು ಮಕ್ಕಳು, ಹಾಸ್ಪಿಟ್ಲಲ್ಲಿ ಖರ್ಚು ಜಾಸ್ತಿ, ಆಪ್ರೇಷನ್ಗಳಾಗ್ತಾಯಿದೆ, ಹೀಗೆ ಹಾಗೆ ಕೆಲವರು ಸೀಟ್ ಕಳ್ಕೊಳ್ತಾರೆ, ಅಧಿಕಾರ ಕಳ್ಕೊಳ್ತಾರೆ. ಒಟ್ಟಲ್ಲಿ ನಷ್ಟ ನಷ್ಟ ಜೀವನದಲ್ಲಿ. ಹಾಗೆ ನಿಮ್ಮ ಜೀವನದಲ್ಲಿ ಚಿಕ್ಕ ಹುಡುಗರಿಂದ ಕಷ್ಟ ನಷ್ಟಗಳು ಅನುಭವಿಸಿರ್ತಾರೆ. ಏನೇನು ನಿಮಗೆ ಬೇರೆಯವರು ಮೋಸ ಮಾಡಿರ್ಬೋದು, ಮೋಸಕ್ಕೆ ನೀವು ಒಳಗಾಗಿರ್ಬೋದು, ನೀವು ತುಂಬ ಒಳ್ಳೆಯವರಾಗಿರ್ತೀರ, ಅಮಾಯಕರಾಗಿರ್ತೀರ. ನಿಮ್ಮ ಒಳ್ಳೆಯವರಾಗಿದ್ದು ನೀವು ಅವ ಅಮಾಯಕರಾಗಿದ್ದರೆ ನಿಮ್ಮ ಅಮಾಯಕತ್ವದ ಮೇಲೆ ಬೇರೆಯವರು ಆಟ ಆಡ್ತಾರೆ. ನಿಮಗೆ ಯಾವುದೋ ಒಳ್ಳೆ ಹುಡುಗಿ ಸಿಕ್ಕಿರುತ್ತೆ, ಒಳ್ಳೆ ಹುಡುಗ ಸಿಕ್ಕಿರ್ತಾರೆ, ಅದ್ರಲ್ಲಿ ಬೇರೆಯವ್ರು ತಪ್ಪಿಸ್ಬಿಟ್ಟಿರ್ತಾರೆ ಏನೇನೋ ಚಾಡಿ ಹೇಳಿ. ನಿಮಗೆ ಬರಬೇಕಾಗಿರೋ ದುಡ್ಡು, ನಿಮಗೆ ಬರಬೇಕಾಗಿರೋ ಆಸ್ತಿ, ನೀವು ಪಡಬೇಕಾಗಿರೋ ಭಾಗ್ಯ, ಸೌಭಾಗ್ಯ, ಅದೃಷ್ಟ ಎಲ್ಲ ಬೇರೆಯವ್ರು ತಪ್ಪಿಸ್ಬಿಡ್ತಾರೆ, ಅವ್ರು ಲಪಟಾಯಿಸ್ಕೊಬಿಡ್ತಾರೆ, ನೀವು ವಂಚನೆಗೆ ಒಳಗಾಗ್ತೀರ. ಅಥವಾ ನಿಮ್ಮ ಹತ್ರ ಯಾರೋ ಮೋಸ ಮಾಡಿ ಒಡವೆ ಕಳ್ತನ ಮಾಡಿಬಿಡ್ತಾರೆ. ನೀವು ನೋಡಿರ್ಬೋದು ಸಿಟಿಗಳಲ್ಲಿ ಅಜ್ಜಿಗಳಿಗೆ, ವಯಸ್ಸಾಗಿರೋ ಅಜ್ಜಿಗಳಿಗೆ, ಅಮಾಯಕರಿಗೆ ಕೆಲವರು ವಂಚನೆ ಮಾಡಿಬಿಟ್ಟು ಅವ್ರ ಹತ್ರ ಇರೋ ಒಡವೆ ಎಲ್ಲ ಲಪಟಾಯಿಸ್ಬಿಡ್ತಾರೆ.
ಯಾವ್ಯಾವ ರೀತಿಲೋ ಕವರ್ನಲ್ಲಿ ಎಲ್ಲೋ ಇಟ್ಬಿಟ್ಟು ಕಲ್ಲು ಕಲ್ಲುಗಳು ಅವು ಇವು ಇಟ್ಬಿಟ್ಟು ಕೊಟ್ಬಿಡ್ತಾರೆ. ಅವ್ರ ಒಡವೆ ಎಲ್ಲ ಇವ್ರು ಎತ್ಕೊಂಡು ಓಡೋಗ್ಬಿಡ್ತಾರೆ, ಇವ್ರಿಗೆ ಚೀಟಿ ಮಾಡಿಬಿಡ್ತಾರೆ. ಮನೆಗಳಲ್ಲೂ ಹಂಗೆ ಮಾಡ್ತಾರೆ, ಏನೋ ಪೂಜೆ ಮಾಡಿಕೊಡ್ತೀರಿ ನಿಮಗೆ ನಿಧಿ ಸಿಗುತ್ತೆ, ಐಶ್ವರ್ಯ ಸಿಗುತ್ತೆ ಅಂದ್ಬಿಟ್ಟು ಬೇರೆಯವ್ರು ಬಂದು ಸುಳ್ಳು ಪಳ್ಳೆಯಲ್ಲಿ ಮೈಂಡ್ ಡೈವರ್ಟ್ ಮಾಡಿಬಿಟ್ಟು ಎಗರ್ಸ್ಕೊಂಡು ಹೋಗ್ಬಿಡ್ತಾರೆ, ಎಲ್ಲ ದೋಚ್ಕೊಂಡು ಹೋಗ್ಬಿಡ್ತಾರೆ ಒಡವೆಗಳು. ಪಿಕ್ ಪಾಕೆಟ್ ಮಾಡ್ತಾರೆ, ಪಿಕ್ ಪಾಕೆಟು ಕಳ್ತನ ಮಾಡ್ತಾರೆ. ಹೀಗೆ ಮೋಸ ಮಾಡೋರು ಮಾಡ್ತಾರೆ. ನೀವು ವಂಚನೆಗೆ ಒಳಗಾಗೋದು ಒಳಗಾಗ್ತೀರ, ಒಟ್ಟಲ್ಲಿ ನೀವು ಕಳ್ಕೊಳ್ತೀರ. ಇದಕ್ಕೆ ಕಾರಣ ಏನು? ಕಲಿಪುರುಷ, ಕಲಿಧರ್ಮ, ರಾಹು, ಶನೇಶ್ವರ, ಜ್ಯೇಷ್ಠಲಕ್ಷ್ಮಿ. ಓಕೆನಾ? ಅದಕ್ಕೆ ನಿಮ್ಮ ನಿಮ್ಮ ಅಂತರಂಗದಲ್ಲಿರುವ ಗುರುವಿನ ಮಾತನ್ನು ಕೇಳಬೇಕು. ನೀವು ಒಳ್ಳೆಯವರಾದರೆ ಸಾಲದು, ಅಮಾಯಕರಾಗಬಾರ್ದು. ನೀವು ಒಳ್ಳೆಯವರಾಗ್ರೆ, ಎಷ್ಟಾದರೂ ಒಳ್ಳೆಯವರಾಗ್ರಿ, ಅಮಾಯಕರಾಗಬೇಡಿ. ಜ್ಞಾನನೂ ಇರಬೇಕು. ಜ್ಞಾನ ಎಲ್ಲಿರುತ್ತೋ ಅಲ್ಲಿ ಶ್ರೀಕೃಷ್ಣ ಭಗವಾನ ಇರ್ತಾರೆ. ಜ್ಞಾನ ಎಲ್ಲಿರುತ್ತೋ ಅಲ್ಲಿ ಗುರುವಿದಾಲಯ ಅಂತ ಅರ್ಥ. ಅದಕ್ಕೆ ಗುರುಗಳಿಗೆ ಹೆಂಗೆ ಜ್ಞಾನ ಬರುತ್ತೆ? ಗುರುಗಳ ಆಶೀರ್ವಾದ ಬೇಕು. ಗುರು ನಿಮ್ಮಲ್ಲಿ ಉದಯ ಆಗಬೇಕು. ಅದಕ್ಕೆ ಗುರುಗಳಿಗೆ ದಯ ದಕ್ಷಿಣ ಆಗಬೇಕು, ದಕ್ಷಿಣ ಕೊಡಬೇಕು, ದಾನ ಧರ್ಮ ಗುರುಗಳಿಗೆ ಮಾಡಬೇಕು. ಗೊತ್ತಾಯ್ತಲ್ಲ? ಹಾಗೆ ಪುಣ್ಯ ಕಟ್ಕೊಳ್ಳಿ. ಪುಣ್ಯ ಕಟ್ಕೊಂಡ್ರೆ ನಿಮ್ಮ ಕಷ್ಟಗಳು ಪರಿಹಾರ ಆಗುತ್ತೆ. ಈಗ ಹೇಳಿ, ಕಲಿಪುರುಷ ನಮಗೆ ನಮಗೆ ಕಷ್ಟಗಳು ಬಂದಿದ್ದರಿಂದನೇ ಅಲ್ವಾ ನಾವು ಜೀವನದಲ್ಲಿ ಇಂಪ್ರೂವ್ ಆಗೋದು. ಕಷ್ಟಗಳೇ ಬಂದಿಲ್ಲ ಅಂದರೆ ಹೆಂಗೆ ನಡೆಯುತ್ತೆ ಈ ಸೃಷ್ಟಿ? ನಮ್ಮ ಜೀವನದಲ್ಲಿ ಕಷ್ಟಗಳೇ ಇಲ್ಲ ಅಂತ ಇಟ್ಕೊಬಿಡಿ, ಬರೀ ಸುಖಾನೇ ಇದೆ. ಬರೀ ಸ್ವೀಟ್ನೇ ತಿನ್ಕೊಂಡಿದ್ರೆ ಆಗುತ್ತೇನ್ರಿ? ಬರೀ ಡೈಲಿ ಸ್ವೀಟೇ ತಿಂದ್ರೆ ಆಗುತ್ತೇನ್ರಿ? ಆಗಲ್ಲ. ಖಾರನೂ ತಿನ್ಬೇಕು, ಗೊಜ್ಜು ತಿನ್ನಬೇಕು, ಖಾರ ತಿನ್ನಬೇಕು, ಗೊಜ್ಜು ಖಾರ ಎಲ್ಲ ತಿನ್ನಬೇಕು. ಬರೀ ಸುಖಾಲೇ ಇದ್ದರೆ ಹೆಂಗ್ರಿ ಗೊತ್ತಾಗತ್ತೆ ಸುಖದ ಬೆಲೆ? ಸುಖದ ಬೆಲೆ ಹೆಂಗೆ ಗೊತ್ತಾಗುತ್ತೆ ಬರೀ ಸುಖಾಲೇ ಇದ್ದರೆ? ಕಷ್ಟ ಇದ್ದರೆ ಅಲ್ವಾ ಸುಖದ ಬೆಲೆ ಗೊತ್ತಾಗೋದು. ಹಾಗೆ ಬರೀ ಸ್ವೀಟ ತಿನ್ಕೊಂಡಿದ್ರಾಗ್ರಿ ಸ್ವೀಟದ ಬೆಲೆ ಹೆಂಗೆ ಗೊತ್ತಾಗುತ್ತೆ ರೀ? ಬೇವು ಇರಬೇಕಲ್ಲ, ಬೇವು, ಉಪ್ಪು, ಹುಳಿ, ಖಾರ, ಸ್ವೀಟು, ಬೇವು, ಬೇವಿನ ಸೊಪ್ಪು ಇವೆಲ್ಲ ಇದರಲ್ಲಿ ನಮಗೆ ಒಂದರ ಬೆಲೆ ಇನ್ನೊಂದು ಬೆಲೆ ಗೊತ್ತಾಗೋದು, ಸ್ವೀಟ್ ಬೆಲೆ ಗೊತ್ತಾಗುತ್ತೆ. ಸುಖದ ಬೆಲೆ ಗೊತ್ತಾಗಬೇಕಾದ್ರೆ ಹೇಗೆ? ಕಷ್ಟಗಳು ಬಂದ್ರಲ್ಲೇ ಸುಖದ ಬೆಲೆ ಗೊತ್ತಾಗೋದು. ಪಾಪ ಅಪ್ಪ ಅಮ್ಮ ಕೆಲವು ಮಕ್ಕಳಿಗೆ ಚೆನ್ನಾಗಿ ಸಾಕ್ತಾರೆ, ಬೆಳೆಸ್ತಾರೆ. ಸುಖವಾಗಿರಲಿಲ್ಲ ಮಕ್ಕಳು, ನಮ್ಮ ಥರ ಕಷ್ಟಪಡೋದು ಬೇಡ ಅಂತ ದೊಡ್ಡವರು. ಆದರೆ ಈ ಮಕ್ಕಳು ಕೇಳೋದಿಲ್ಲ, ಅಹಂಕಾರ ಅನ್ನೋದು ಬೆಳೆದ್ಬಿಡುತ್ತೆ. ಯಾಕಂದರೆ ಸುಖವಾಗಿ ಬೆಳೆದಿರ್ತಾರೆ. ಆಮೇಲೆ ತಪ್ಪುಗಳು ಮಾಡಿ ಕಷ್ಟಗಳಲ್ಲಿ ಬರೆಸ್ತಾರೆ, ಕಷ್ಟಗಳು ಸಿಕ್ಕಾಕೊಳ್ತಾರೆ. ಆವಾಗ ಗೊತ್ತಾಗುತ್ತೆ, ಹೌದಲ್ಲ ನಮ್ಮ ಅಪ್ಪ ಅಮ್ಮ ಅಣ್ಣ ಅತ್ತಿಗೆ ಮಾಮ ಅಜ್ಜಿ ಇವರೆಲ್ಲ ಚೆನ್ನಾಗಿ ಯಾಕೆ ನೋಡ್ಕೊಟ್ರು ನಮಗೆ, ಯಾಕೆ ಬೆಳೆಸಿದ್ರು, ನಮಗೆ ಕಷ್ಟ ಬರಬಾರ್ದಂತ ಅವ್ರು ಬೆಳೆಸಿದ್ರು, ಅವ್ರು ಕಷ್ಟ ತಗೊಂಡು ರಿಸ್ಕ್ ತಗೊಂಡು. ಆದರೆ ನಾವು ತಪ್ಪಾಡ್ಬಿಟ್ವಿ, ಇವಾಗ ನೋಡಿ ಕಷ್ಟ ಅನುಭವಿಸ್ತಾ ಇದ್ವಿ. ಅವ್ರು ಎಷ್ಟು ಚೆನ್ನಾಗಿ ನಮ್ಮಲ್ಲಿ ನೋಡ್ಕೊಂಡಿದ್ರು ಅಂತ ಅವಾಗ ಜ್ಞಾನೋದಯ ಆಗುತ್ತೆ ಅವ್ರಿಗೆ. ಅದೇ ಅವ್ರ ಕಷ್ಟಗಳೇ ಬಂದಿಲ್ಲ ಅಂದರೆ ಹಿಂಗೆ ಜ್ಞಾನೋದಯ ಆಗುತ್ತೆ ಅಲ್ವಾ? ಹಾಗೆ ಕಷ್ಟಗಳು ಬಂದ್ರಲ್ಲೇ, ದಾರಿದ್ರ್ಯ ಬಂದಲ್ಲೇ, ನೋವುಗಳು ಅನುಭವಿಸಿದ್ರಲ್ಲೇ, ನಷ್ಟ ಅನುಭವಿಸಿದ್ರಲ್ಲೇ ನಾವು ಬೆಳೆಯೋದು. ನಮಗೆ ವೈರಾಗ್ಯ ಬರುತ್ತೆ, ಏನಪ್ಪ ಈ ಪ್ರಪಂಚ ಆಗಿದೆ, ಯಾಕಪ್ಪ ಇಲ್ಲಿ ಕಷ್ಟ ಅಂತ. ಅವಾಗ ವೈರಾಗ್ಯ ಬರುತ್ತೆ. ಆ ಬೀರಾ ಕಾರ್ತಿಕೇಯಲ್ ಬೀರಾ ಕಾರ್ತಿಕೇಯಲು ಆ ಅಮ್ಮ ನನಗೆ ಕಾಮೆಂಟ್ ಬಾಕ್ಸಲ್ಲಿ ಕೇಳಿದರು, ಏನಂತಂದರೆ, ಗುರುಜಿ ನಮಗೆ ಹೇಗೆ ವೈರಾಗ್ಯ ಬರುತ್ತೆ ಅಂತ.
ಆವಾಗ ನಾನು ಹೇಳಿದ್ದೆ, ಕಷ್ಟಗಳೆಲ್ಲ ಬಂದ್ರಲ್ಲೇ ಈ ಪ್ರಪಂಚ ಯಾಕಪ್ಪ ಹೀಗಿದೆ ಅಂದ್ರಲ್ಲೇ, ಇದೆಲ್ಲ ಏನಪ್ಪ ಸೃಷ್ಟಿ, ಇದೆಲ್ಲ ಏನಪ್ಪ ಸ್ಥಿತಿ, ಇದೆಲ್ಲ ಏನಪ್ಪ ಕೈಲಾಸ ಅಂದರೆ ಎಲ್ಲ ಯಾಕಪ್ಪ ಹಿಂಗಿದೆ, ವೈಕುಂಠ ಯಾಕಪ್ಪ ಹಿಂಗಿದೆ, ನರಕ ಯಾಕಪ್ಪ ಹಿಂಗಿದೆ, ಯಾಕಪ್ಪ ಇವರೆಲ್ಲ ದೇವತೆಗಳಿದ್ದಾರೆ, ಯಾಕಪ್ಪ ಎಲ್ಲ ಮನುಷ್ಯ ಹೇಗಿದ್ದೀವಿ ಅಂತ ಬಂದ್ರಲ್ಲೇ ಅದೆಲ್ಲ ಬರಬೇಕಾದ್ರೆ ನಮಗೆ ಕಷ್ಟಗಳು ಬಂದ್ರಲ್ಲೇ ಅಲ್ವಾ? ಆವಾಗಲೇ ನಮಗೆ ಜ್ಞಾನೋದಯ ಆಗುತ್ತೆ. ಅವಾಗೇ ಗುರುಗಳು ನಮ್ಮಂಥವ್ರು ನೆನಪಿಗೆ ಬರ್ತದೆ, ದೇವರು ಅನ್ನೋದು ನೆನಪಿಗೆ ಬರ್ತದೆ. ಇಲ್ಲಾಂದರೆ ದೇವರು ಬೇಕಾಗಿಲ್ಲ, ಗುರುಗಳು ಬೇಕಾಗಿಲ್ಲ, ಎಲ್ಲರೂ ಸುಖವಾಗಿದ್ದರೆ ಅಲ್ವಾ? ಅದಕ್ಕೆ ಇಲ್ಲೆಲ್ಲ ಇದೆ. ಕಲಿಪುರುಷ ಇಲ್ಲ ಅಂದರೆ ಜಗತ್ತೇ ಇಲ್ಲ, ಕಲಿಧರ್ಮ ಇಲ್ಲ ಅಂದರೆ ಜಗತ್ತೇ ಇಲ್ಲ. ಅದಕ್ಕೆ ಕಲಿ ಪುರುಷ ಒಬ್ಬ ಗುರುವು, ಕಲಿಧರ್ಮ ಒಬ್ಬ ಗುರುವು, ಅವನು ಕೂಡ ಬ್ರಹ್ಮಾಜಿ ಮಗಾಲೆ ಅಲ್ವಾ? ಹಾಗೆ ಶಲೇಶ್ವರ ಇದರಲ್ಲೇ ನಮಗೆ ಗುರು ಅಲ್ವಾ ಶಲೇಶ್ವರ. ಹಾಗೆ ಜ್ಯೇಷ್ಠ ಲಕ್ಷ್ಮಿ ಗುರುವಲ್ಲ, ಗುರುಮಾತೆ ಅಲ್ವಾ? ಹಾಗೆ Rahu Kethu ನಮಗೆ ಗುರುಗಳಲ್ವಾ? ಅದಕ್ಕೆ ನಾವೆಲ್ಲರನ್ನೂ ಗೌರವಿಸ್ಬೇಕು, ಒಳ್ಳೆಯವ್ರನ್ನೂ ಕೆಟ್ಟವ್ರನ್ನೂ ಎಲ್ಲರನ್ನೂ. ಶುಕ್ರ ಜಯಂತಿ ಮಾತಾ ಶುಕ್ರಾಚಾರ್ಯರು ಕೂಡ ನಾವು ಗೌರವಿಸ್ಬೇಕು, ಗೊತ್ತಾಯ್ತಾ? ಭೇದ ಮಾಡಬಾರ್ದು. ಯಾರ್ಯಾರೋ ಭೇದ ಮಾಡ್ತಾರೆ, ಭೇದ ಮಾಡಿ ಅಂತ ಹೇಳ್ಕೊಡ್ತಾರೆ. ಭೇದ ಬುದ್ಧಿ ಲೆವೆಲ್ ಇರಬಾರ್ದು. ಸಮಚಿತ್ತ, ಸಮಭಾವ, ಸಮದೃಷ್ಟಿ ಲೆವೆಲ್ ಇರಬೇಕು. ಎಲ್ಲರಲ್ಲೂ ಪ್ರೀತಿಸಬೇಕು. ಎಲ್ಲರೂ ಎಲ್ಲರಲ್ಲೂ ನಾವು ಪ್ರೀತಿಸಿದ್ರೆ ಅವಾಗೇ ನಮ್ಮಲ್ಲಿ ದೈವತ್ವ ಎಲ್ಲ ಬೆಳೀತೆ. ಒಬ್ಬ ಒಳ್ಳೆ ಗುರುವಾಗ್ತೀವಿ, ಸದ್ಗುರು ಆಗ್ತೀವಿ. ಇಲ್ಲ ಅಂದ್ರೆ ಇಲ್ಲ ಇಲ್ವರೆ. ಅದಕ್ಕೆ ಜಾತಿ ನೋಡಬಾರ್ದು, ಜಾತಿ ಭೇದ ಮಾಡಬಾರ್ದು, ಬಡವರು ಶ್ರೀಮಂತರ ಅಂತ ನೋಡಬಾರ್ದು, ಎಳ್ಳೋ ಗಂಡು ಅಂತ ನೋಡಬಾರ್ದು, ಅಥವಾ ಇಲ್ಲೆಲ್ಲೋ ಅಂತಿರಲ್ಲ ನೀವು ಬೇರೆ, ಅದೆಲ್ಲ ಭೇದ ಭಾವ ಮಾಡಬಾರ್ದು. ಸೃಷ್ಟಿ ಧರ್ಮದಲ್ಲಿ ಎಲ್ಲರಲ್ಲೂ ಎಲ್ಲದಲ್ಲೂ ಸಮಭಾವ ಸಮಚಿತ್ತದಿಂದ ನೋಡ್ಕೋಬೇಕು. ಒಂದು ವೇಳೆ ಕೆಟ್ಟವ್ರು ಸಿಕ್ಕಿದ್ರೆ ಸೋಕ್ಸ್ಕೊಳ್ಳಿ, ಸೋಕ್ಸ್ಕೋಬೇಡಿ, ಸೋಕ್ಸ್ಕೋಬೇಡಿ, ಸೋಕ್ಸ್ಕೊಳ್ಳಿ. ಇರಬೇಕು ಇರಬೇಕು, ಇರಬಾರ್ದು ಇರಬಾರ್ದು, ಹಿಡ್ಕೋಬೇಕು ಹಿಡ್ಕೋಬೇಕು, ಹಿಡ್ಕೋಬಾರ್ದು ಹಿಡ್ಕೋಬಾರ್ದು, ತಿಳ್ಕೊಬೇಕು, ಎಲ್ಲವೂ ಲಿಮಿಟ್ ಆಗಿರ್ಬೇಕು, ಗೊತ್ತಾಯ್ತಲ್ಲ? ಓಕೆ ಇವರೇ, ಇವತ್ತು ಕಲಿಧರ್ಮದ್ದು ಮೋಸ್ಟ್ಲಿ ಈ ಪ್ರೋಗ್ರಾಮು Rahu ಕೇತುದು, ಶನೇಶ್ವರದು, ಜ್ಯೇಷ್ಠ ಲಕ್ಷ್ಮಿದು ಇವ್ರದ್ದೆಲ್ಲ ಇಲ್ಲಿಗೆ ಕಂಪ್ಲೀಟ್ ಮಾಡ್ತಾಯಿದ್ದೀನಿ. ನಮಗೆಲ್ಲರೂ ಬೇಕು, ಓಕೆಲ್ಲ? ಎಲ್ಲರೂ ಗುರು ಗುರುಗಳೇ, ಓಕೆಲ್ಲ? ಓಕೆ, ಇಲ್ಲ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟು ಬೇರೆ ಕಾರ್ಯಕ್ರಮಗಳು ಮಾಡೋಣ. ಏನಪ್ಪ ಇವರು ಬರೀ ಕಲಿಪುರುಷಲ್ದೇ ಹಾಕಬಿಟ್ರು, ಬರೀ ಪಿತೃಪಕ್ಷಲ್ಲಿ ಹಾಕಿಬಿಟ್ರು, ಬರೀ ಭೈರವೇಶ್ವರ ಹಾಕಬಿಟ್ರು ಅಲ್ಬೇಡಿ. ಆ ಚಾಪ್ಟ್ರುಗಳು ಎಷ್ಟೋ ಇದೆ, ಎಷ್ಟು ಹೇಳಿದ್ರು ಮುಗಿಯಲ್ಲ ಇವರೇ. ಆದರೂ ಏನು ಮಾಡೋದು, ಪಾರ್ಟ್ ಒನ್ ಪಾರ್ಟ್ ಒನ್ ಮಾಡಿದ್ರು ಕೂಡ ಇಪ್ಪತ್ತು ಇಪ್ಪತ್ತು ನಿಮಿಷ ಅರ್ಧ ಗಂಟೆ ಆಗ್ತಾಯಿದೆ. ಏನು ಮಾಡೋದು, ಅಷ್ಟು ಮಾಡಿ ಮುಗೀತಾ ಇಲ್ಲ ನನಗೆ. ನೋಡಿ, ಏನೇ ಹೇಳಬೇಕಾದ್ರೂ ಸ್ವಲ್ಪ ನಿಮಗೆ ಜ್ಞಾನ ಕೊಡಬೇಕು. ಸುಮ್ಮನೆ ಐದು ನಿಮಿಷ ಹತ್ತು ನಿಮಿಷದಲ್ಲಿ ಏನು ಇರ್ತಾರೆ ಅದೇ. ಅದಕ್ಕೆ ಯಾರೂ ಕಲಿಯಲ್ಲ, ಜೀವನದಲ್ಲಿ ಯಾರೂ ಇಂಪ್ರೂವ್ ಆಗಲ್ಲ. ಐದು ನಿಮಿಷ ಹತ್ತು ನಿಮಿಷ ಮಾಡಿದ್ರೆ ಪ್ರೋಗ್ರಾಮ್ಗಳು ಯಾರೂ ಇಂಪ್ರೂವ್ ಆಗಲ್ಲ. ಅದನ್ನು ಕೇಳಿದವ್ರು ಎಷ್ಟು ಮಾತು ಎಷ್ಟು ಮಟ್ಟಿಗೆ ಅವ್ರ ತಲೆಯಲ್ಲಿ ಇರ್ತದೆ ಹೇಳ್ರಿ. ದಿನಕ್ಕೆ ಇಪ್ಪತ್ತು ವೀಡಿಯೋ ನೋಡಿದ್ರೆ, ಐದೈದು ನಿಮಿಷ ಹತ್ತು ಹತ್ತು ನಿಮಿಷ ವೀಡಿಯೋಗಳು ದಿನಕ್ಕೆ ಇಪ್ಪತ್ತು ವೀಡಿಯೋಗಳು ನೋಡಿದ್ರೆ ಏನು ತಲೆಯಲ್ಲಿ ಇರ್ತದೆ? ಬರೀ ಸ್ಟೇಟಸ್ಗಳಲ್ಲಿ ಅದೇ ಹಾಕ್ತೀರಾ, ಬರೀ ಇಪ್ಪತ್ತು ವೀಡಿಯೋ ದಿನಕ್ಕೆ ನೋಡ್ತೀರಾ, ಏನು ಪ್ರಯೋಜನ ಆಗುತ್ತೆ ರೀ?
ನೋಡ್ರಿ, ಬರೀ ಅರ್ಧ ಗಂಟೆ ಕೇಳಿ ಒಳ್ಳೆ ವಿಡಿಯೋ ಒಂದು ನೋಡಿ ಸಾಕು ದಿನಕ್ಕೆ, ನಿಮ್ಮ ತಲೆಯಲ್ಲಿ ಇರ್ತದೆ, ನೀವು ಕಲಿತೀರಾ, ಇಂಪ್ರೂವ್ ಆಗ್ತೀರಾ. ಅದೇ ನೀವು ಕಲಿಲ್ಲ ಅಂದರೆ ನಮ್ಮ ಪ್ರಾಣಿಗೂ ನೀವು ಸಾವಿರ ವೀಡಿಯೋ ನೋಡಿ ಇಂಪ್ರೂವ್ ಆಗಲ್ಲ. ಎಷ್ಟು ನೋಡ್ತೀರಾ ಅದರಲ್ಲಿ ಕನಿಷ್ಠ ಐದು ಭಾಗ ಆದರೂ ನೀವು ಕಲಿಬೇಕು, ಗೊತ್ತಾಯ್ತಾ? ಯೋಚನೆ ಮಾಡಿ, ಜೀವನದಲ್ಲಿ ಅಭಿವೃದ್ಧಿಯಾಗಿ, ಓಕೆಲ್ಲ? ನಿಮಗೆ ಒಳ್ಳೇದಾಗಲಿ, ಎಲ್ಲರಿಗೂ ಒಳ್ಳೇದಾಗಲಿ, ಸರಿಲ್ಲ? ಇಷ್ಟೊತ್ತು ಕೂತು ನೋಡಿದ್ರಾದರೆ ನಿಜವಾಗ್ಲೂ you are great. Subscribe ಮಾಡಿಕೊಂಡಿಲ್ಲ ಅಂದರೆ ದಯವಿಟ್ಟು ಮಾಡ್ಕೊಳ್ಳಿ, ನೀವು ವೆರಿ ವೆರಿ ಗ್ರೇಟ್. ಮಾಡಿಕೊಂಡಿದ್ರೆ ಗ್ರೇಟು. ಲೈಕ್ ಮಾಡೋದು ಮರಿಬೇಡಿ. ಹಾಗೆ ಗುರುಗಳಿಗೆ ದಕ್ಷಿಣ ಹಾಕೋದು ಇಂಥವೆಲ್ಲ ಕಲ್ಕೊಳ್ಳಿ, ಒಳ್ಳೆ ಬುದ್ಧಿ ಕಲ್ಕೊಳ್ಳಿ. ಎಷ್ಟೋ ಮಂದಿ ದಕ್ಷಿಣ ಹಾಕ್ತಾರೆ ನನಗೆ, ನೀವು ಹಾಕಿಲ್ಲ ಅಂದರೆ ಹಾಕಿ, ಹಾಕಿದರೆ ನನ್ನ ಆಶೀರ್ವಾದ ಸದಾ ನಿಮಗಿರುತ್ತೆ, ನಿಮ್ಮ ಧರ್ಮ ನಿಮ್ಮನ್ನು ಕಾಪಾಡುತ್ತೆ. ನನಗೆ ನೀವು ಹಾಕಿದರೆ, ಇದು ಇಷ್ಟರಲ್ಲಿ ಹಾಕಿದರೆ ನೀವು ನನಗೆ ದಕ್ಷಿಣೆ. ಹಾಗಂತ ನಾನು ಒತ್ತಾಯ ಮಾಡ್ತಾಯಿಲ್ಲ, ಹಂಗಂತ ತಿಳ್ಕೊಬೇಡಿ. ಆಗದೆ ಇರೋರು ಒಳ್ಳೆ ಕರ್ಮಗಳು ಕಟ್ಕೊಳ್ಳಿ, ಪುಣ್ಯ ಕಟ್ಕೊಳ್ಳಿ ಅಂತಾರದು ಅಷ್ಟೇ, ಓಕೆನಾ? ಒಳ್ಳೇದಾಗಲಿ ಇವ್ರೆ. ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ.